ಗ್ಯಾಸ್ ಸಿಲಿಂಡರ್ ಸ್ಫೋಟ, ಅಲಂಕಾರಿಕ ವಸ್ತುಗಳು ಭಸ್ಮ. ಬೆಂಗಳೂರು ಪುಣೆ ರಾಷ್ಟ್ರೀಯ ಹೆದ್ದಾರಿಯ ಅದರಗುಂಚಿ ಕ್ರಾಸ್ ಬಳಿಯ ವಾಹನಗಳ ಅಲಂಕಾರಿಕ ವಸ್ತುಗಳ ಅಂಗಡಿಯಲ್ಲಿದ್ದ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡ ಪರಿಣಾಮ ಸುಮಾರು 40 ಲಕ್ಷ ರೂಪಾಯಿ ಮೌಲ್ಯದ ಸಾಮಗ್ರಿಗಳು ಸುಟ್ಟು ಕರಕಲಾಗಿವೆ. ಬುಧವಾರ ಮಧ್ಯಾಹ್ನ ಈ ಘಟನೆ ನಡೆದಿದ್ದು, ಬೆಂಕಿಯ ಜ್ವಾಲೆ ಬಾನೆತ್ತರಕ್ಕೆ ಹಬ್ಬಿತ್ತು. ನೊಂದವರಿಗೆ ಪರಿಹಾರ ನೀಡಬೇಕು ಎಂದು ಸಾರ್ವಜನಿಕರು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಅದರಿಂದ ದಟ್ಟವಾದ ಹೊಗೆ ಎದ್ದಿದ್ದು, ಕೆಲ ಹೊತ್ತು ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ಇಬ್ರಾಹಿಂ, ಅಂಗುಖಾನ್, ನಾಸೀರ್, ಫಾರೂಕ್ ಹಾಗೂ ಶಬೀರ್ ಇವರಿಗೆ ಸೇರಿದ ಅಂಗಡಿ ಇದಾಗಿದೆ. ಗ್ರಾಮೀಣ ಠಾಣೆ ಪೊಲೀಸರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ.
सर, हम चाय बना रहे थे छोटा सा, अचानक आग पकड़ा, मालूम नहीं हुआ सर, और अचानक एकदम ब्लास्ट हो गया। चारों दुकान में, चारों दुकान का माल हमारा पूरा जल गया सर।
ಇವ್ರು ಎಲ್ಲ ಗೊಂಡೆ ಐಟಮ್ ಅದಾವಲ್ರಿ, ಸ್ವಲ್ಪ ಅವ್ರು ಚಾ ಮಾಡ್ಕೊಳ್ಳೋ ಟೈಮ್ನ್ಯಾಗ ಗ್ಯಾಸ್ ಸ್ವಲ್ಪ ಸ್ಪ್ರೆಡ್ ಆಗಿ ಇದಾಗೈತ್ರಿ ಅದು. ಹಾಗೆ ಒಂದಕ್ಕೊಂದ್ ಅಂಗಡಿ ಎಲ್ಲ ಹತ್ಕೊಂತ ಅಲ್ಲಿ ಮಟ ನಾಲ್ಕು ನಾಲ್ಕು ಅಂಗಡಿನೂ ಪೂರಾ ಭಸ್ಮ ಆಗ್ಯಾವ್ರಿ. ಏನು ಒಂದ್ ಐಟಮ್ ಉಳ್ದಿಲ್ಲ ರೀ. ಪೂರಾ ಸುಟ್ಟು ಕರಕಲಾಗ್ಯಾವ ಎಲ್ಲ ಅಂಗಡಿಗಳ. ಅವ್ರಿಗೂ ಪಾಪ ಬಾಳ ನುಕ್ಸಾನ್ ಆಗೈತ್ರಿ ಈಗೆಲ್ಲ. ಅವ್ರು ಪಾಪ ಎಲ್ಲ ಒಂದ್ ಅಂಗಡಿ ಸೇರಿ ಒಂದ್ 45-50 ಲಕ್ಷ ಮಟ ಆಗೈತ್ರಿ ಮಾಲ ಎಲ್ಲ ಅಷ್ಟು ಅಂಗಡಿ, ನಾಲ್ಕು ಅಂಗಡಿ ಸೇರಿ. ಸರ, ಬಡವ್ರು ಇಷ್ಟ್ ದಿವ್ಸ ಏನಾರ ರೋಡ್ನ್ಯಾಗ ಮಾಡ್ಕೊಂಡಾರ್ರಿ. ಅವ್ರಿಗೆ ಸರ್ಕಾರದಿಂದ ಮತ್ತೆ ಏನಾರ ಒಂದ್ ಸ್ವಲ್ಪ ಧನ ಸಹಾಯ ಮಾಡ್ಬೇಕ್ರಿ. ಅವ್ರ ಮತ್ತ ಹೊಳ್ಳಿ ಜೀವನ ಕಟ್ಕೊಳಕ್ ಅವ್ರಿಗೆ ಒಂದ್ ದಾರಿ ತೋರಿಸ್ಕೊಡ್ಬೇಕು ಸರ್ಕಾರ. ಅಕಸ್ಮಾತ್ ಆಗೇತ್ರಿ ಅದ, ಅದಕ್ಕೆ ಸರ್ಕಾರ ಅವ್ರಿಗೆ ಏನಾರ ಒಂದ್ ಸ್ವಲ್ಪ ಸಹಾಯ ಮಾಡಿ ಅವ್ರಿಗೆ ಮುಂದ ಒಂದ್ ಜೀವನ ಕಟ್ಕೊಳಕ್ ದಾರಿ ತೋರಿಸ್ಕೊಡ್ಬೇಕ್ರಿ.
ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಗಿತ್ತು ಸರ್. ಸಿಲಿಂಡರ್ ಬ್ಲಾಸ್ಟ್ ಆಗಿ ಒಂದ್ ಅಂಗಡಿ ತೊಗೊಂಡತಿ, ಹಂಗೆ ಬರ್ಬರ್ತ ಅಷ್ಟು ಅಂಗಡಿ ತೊಗೊಂಡು ಫೈರ್ ಆಗಿತ್ತು.
ಏನ್ ಮಾಡ
ಚಾ ಕಾಸಾಕತ್ತಿದ್ರು. ಚಾ ಕಾಸಕತ್ತಿನ ಅದ ಸ್ಪ್ರೆಡ್ ಆಗಿ ತೊಗೊಳ್ತೀನ ಕಂಟ್ರೋಲ್ ಆಗಿಲ್ರಿ. ಫೈರ್ ಗಾಡಿ ಬರ್ಕೊಡ್ದ ಹತ್ತೆ ಬಿಟ್ಟತ್ರಿ ಎಲ್ಲ ಪೂರ್ತಿ. ಫುಲ್ ಎಲ್ಲ ಸ್ಟಾಕ್ ಮಾಲ್ ಇತ್ತು, ಬೆಂಕಿ ಹತ್ತಿ ಎಲ್ಲ ಇಷ್ಟು ಅಂಗಡಿನೂ ಫುಲ್ ಸುಟ್ಟು ಬಿಟ್ಟವ್ರಿ.
ಎಷ್ಟು ಲಕ್ಷ?
40-45 ಲಕ್ಷ ರೂಪಾಯಿ ಮಾಲ್, ಅಂಗಡಿದ ಗಾಡಿ ಡೆಕೋರೇಷನ್ ಮಾಲ್ ಎಲ್ಲ ಇತ್ತಂತ್ರಿ, ಎಲ್ಲ ಸುಟ್ಟು. ರ್ಯಾಗ್ ಗೀಗ್ ಕೌಂಟರ್ ಒಟ್ಟ ಯಾರಿಗೆ ಏನಾಗಿಲ್ಲ, ಸಾವು ಏನಾಗಿಲ್ಲ, ಅದಷ್ಟ ಇದಾಗಿತ್ತು ಸರ್.
चारों दुकान में, चारों दुकान का माल हमारा पूरा जल गया सर। पूरा एक पीस भी नहीं बचा सर। अभी मेहरबानी करके कर्नाटक सरकार से हमको उम्मीद करते हैं कि हमारे को कोई व्यवस्था करे सर।
कितना लाख का?
सर, मेरा माल था, तीनों चारों दुकान में 40-45 लाख का माल था सर। अभी आप सरकार हो, मेहरबानी करके मेरी हमारी कोई व्यवस्था करो। हम राजस्थान के हैं, इधर रहते हैं, हमारे को 15-20 साल हो गए।